Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಆಲ್ಮೋಸ್ಟ್ ಏನು ಮನೆಯಿಂದ ಹೊರಗಡೆ ಬಂದು ವ್ಲಾಗ್ ಮಾಡ್ತಾಯಿದ್ದೀನಿ ಅಂದ್ಕೊಂಡ್ರೆ, ಹೌದು, ಇವತ್ತು ಬಿಸಿಲು ಚೆನ್ನಾಗಿ ಬರ್ತಾ ಇತ್ತಲ್ಲ, ಅದಕ್ಕೆ ಮೇಲ್ಗಡೆ ಬಟ್ಟೆ ಹಾಕಿದ್ದೀನಿ. ಮೇಲ್ಗಡೆ ಬಟ್ಟೆ ತೊಗೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೆ. ಹಾಗೆ ನಿಮಗೂ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ, ಮೇಲ್ಗಡೆಯಿಂದ ನಮ್ಮ ಬೆಂಗಳೂರು ಹೇಗೆ ಕಾಣಿಸುತ್ತೆ ತೋರಿಸೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಬನ್ನಿ ಹೋಗೋಣ ಮೇಲ್ಗಡೆಗೆ. ನಿನ್ನೆ ಎಲ್ಲ ಕ್ಲೀನ್ ಮಾಡಿ ಹಾಕಿರೋದೆಲ್ಲ ಅಲ್ಲೇ ಇದೆ. ಅಂದರೆ ಫ್ಲವರ್ ಎಲ್ಲ ಕ್ಲೀನ್ ಮಾಡಿದ್ದೆ, ಕ್ಲೀನ್ ಮಾಡಿರೋದೆಲ್ಲ ಇಲ್ಲೇ ಇದೆ. ಮೇಲೆ ಹೋಗ್ಬಿಟ್ಟು ನಾವಿರೋದು ಸೆಕೆಂಡ್ ಫ್ಲೋರು, ನಾನು ಹಾಕಿರೋದು ಫುಲ್ಲು ಟಾಪು. ಬಿಸಿಲು ಹೇಗೆ ಹೊಡಿತಾ ಇದೆ ಅಂದರೆ ಹಬ್ಬ, ಮೇಲೆ ಹೋಗಿ ಬಟ್ಟೆ ತಗೊಬರೋ ಅಷ್ಟೊತ್ತಿಗೆ ಸೀದೋಗ್ತೀನಿ, ಅಕ್ಕ ಸೀದೋಗ್ತೀನಿ ಅನಿಸ್ತಾ ಇದೆ. ಬಿಸಿಲು ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಮೇಲೆ ಹಾಕಲ್ಲ, ಬಿಸಿಲು ಹತ್ತಕ್ಕಾಗಲ್ಲ, ತಗೊಬರೋಕ್ಕಾಗಲ್ಲ. ನೋಡಿ, ಸ್ಕ್ರೀನ್ ಬಟ್ಟೆಗಳೆಲ್ಲ ಹೇಳಿದ್ನಲ್ಲ ನಿನ್ನೆನೆ ವಾಶ್ ಹಾಕಿದ್ದೀನಿ ಅಂತ, ನಿನ್ನೆ ಎಲ್ಲ ವಾಶ್ ಮಾಡಿಬಿಟ್ಟು ಹೋಗಿದ್ರು. ಇಲ್ಲಿ ಮೇಲೆ ತೊಗೊಂಬಂದು ಒಣಗಾಕಿದ್ದೆ. ಇದು ಬಂದು ನಾವಿರೋದು ಅವಾಗಲೇ ಹೇಳ್ದಾಗೆ ಸೆಕೆಂಡ್ ಫ್ಲೋರು, ಇದು ಫಿಫ್ತ್ ಫ್ಲೋರು. ಇನ್ನೂ 2 ಫ್ಲೋರ್ ಮೇಲೆ ಹತ್ಕೊಂಬರ್ಬೇಕು. ಉಫ್, ಸುಸ್ತಾಯ್ತು. ಬಿಸಿಲು ನೋಡಿ ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ, ಎಷ್ಟು ಬಿಸಿಲು ಹೊಡಿತಾ ಇದೆ ಗೊತ್ತಾ? ಇನ್ನೇನು ಮಳೆ ಬರೋ ಥರ ಆಗಿದೆ. ಅದಕ್ಕೆ ಅಷ್ಟರಲ್ಲಿ ಎತ್ಕೊಬಿಡೋಣ ಬಟ್ಟೆಗಳೆಲ್ಲ ಅಂತ. ನೋಡಿ, ನೀಟಾಗಿ ಒಗಿತಾರೆ ಪಾಪ, ಬರ್ತಾರಲ್ಲ ಅವರು, ನೀಟಾಗಿ ಬಟ್ಟೆ ಎಲ್ಲ ವಾಶ್ ಮಾಡ್ಬಿಟ್ಟು ಹೋಗ್ತಾರೆ. ಬಟ್ ಮಿಷಿನಲ್ಲಿ ಅಷ್ಟು ನೀಟಾಗಿ ನೀಟಾಗಲ್ಲ, ಕೈಯಲ್ಲಿ ಚೆನ್ನಾಗಿ ವಾಶ್ ಮಾಡ್ತಾರೆ. ಒಂದು ಸಲ ತೋರಿಸ್ತೀನಿ ಬನ್ನಿ ನಮ್ಮ ಬೆಂಗಳೂರಲ್ಲಿ ಮನೆಗಳನ್ನ. ಎಲ್ಲಾದರೂ ಗ್ರೀನರಿ ಕಾಣಿಸುತ್ತಾ ಅಂತ ಹುಡುಕಬೇಕು. ಎಲ್ಲೋ ಅಲ್ಲೊಂದು ಇಲ್ಲೊಂದು ಮರಗಳಷ್ಟೇ, ಮಿಕ್ಕಿದ್ದೆಲ್ಲ ಮನೆ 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 ಮನೆ. ಬನ್ನಿ ಬ್ಯಾಕ್ ಕ್ಯಾಮ್ರಾ ನೋಡಿ, ಬೆಂಗಳೂರಲ್ಲಿ ಬರೀ ಮನೆಗಳೇ. ನಿಮಗೆ ಮಾರ್ಷಲ್ದು ಸೌಂಡ್ ಕೇಳಿಸ್ತಾ ಇದೆಯಾ, ಡ್ರಮ್ದೆಲ್ಲ? ಮೋಸ್ಟ್ಲಿ ಅದು ಚಿನ್ಮಯ್ ಸ್ಕೂಲಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇರೋದು. ಚಿನ್ಮಯ್ ಸ್ಕೂಲ್ ಕೂಡ ಕಾಣಿಸುತ್ತೆ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಪಾ ದೇವ್ರೆ, ಏನಿದೆ ಬೆಂಗಳೂರಾ ಮುಂಬೈನ ಒಂದು ಗೊತ್ತಾಗ್ತಾ ಇಲ್ಲ. ನೋಡಿ ಎಷ್ಟು ಮನೆಗಳಿದ್ದಾವೆ. ಈ ಮನೆಗಳಲ್ಲಿ ನಮ್ಮದು ಒಂದು ಮನೆ, ಹೇಗೆ ಕಂಡುಹಿಡಿತೀರ ಅಲ್ವಾ? ನೋಡಿ ಪಾ ದೇವ್ರೆ, ಚಿನ್ಮಯ್ ಸ್ಕೂಲ್ ಸ್ವಲ್ಪ ಕಾಣಿಸ್ತಾ ಇದೆ, ಬಟ್ ಅಷ್ಟು ನೀಟಾಗಿ ಗೊತ್ತಾಗಲ್ಲ. ಬಟ್ ಝೂಮ್ ಹಾಕ್ತೀನಿ ನೋಡಿ. ಅಲ್ಲಿ ಇಲ್ಲಿದೆಯಲ್ಲ ಕೆಂಪು ಕಲರ್ದು ಹೈಟ್ ಇದೆಯಲ್ಲ, ಒಂಥರ ಆರ್ಚ್ ಥರ, ಅದೇ ಚಿನ್ಮಯ್ ಸ್ಕೂಲು. ಎಷ್ಟು ಝೂಮ್ ಹಾಕಿದ್ದೀನಿ, ಎಷ್ಟು ಹತ್ರದಲ್ಲಿ ಕಾಣಿಸ್ತಾ ಇದೆ ನೋಡಿ ಝೂಮ್ ಹಾಕಿರೋದಕ್ಕೆ. ಅದಿರೋದು 1 ಕಿಲೋಮೀಟರ್ ಹತ್ತತ್ರ ಆಗುತ್ತೆ, ಬಟ್ ಝೂಮ್ ಹಾಕಿರೋದಕ್ಕೆ ಕಾಣಿಸ್ತಾ ಇದೆ. ಇರಿ ಇರಿ, ಝೂಮ್ ತೆಗಿತೀನಿ ನೋಡಿ ಎಷ್ಟು ದೂರ ಇದೆ ನೋಡಿ. ಗೊತ್ತೇ ಆಗಲ್ಲ ಝೂಮ್ ತೆಗೆದ್ರೆ. ಝೂಮ್ ಮಾಡಿದ್ರೆ ನೋಡಿ ಕಾಣಿಸ್ತಾ ಇದೆ ನೋಡಿ, ನ್ಯೂ ಬಾಲ್ಡ್ವಿನ್ ಇನ್ಸ್ಟಿಟ್ಯೂಟ್ ಅಂತ. ನ್ಯೂ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಬಾಲ್ಡ್ವಿನ್ ಅಷ್ಟು ಬರಲ್ಲ. ಇದು 6th floor ಇದೆ ಅನಿಸುತ್ತೆ, 6th ಏನೋ ಇದೆ. ಪಾಪ ಹತ್ತೋದ್ರಲ್ಲಿ ಸಾಕಾಗ್ತಾವೆ ಮಕ್ಕಳು. ಹೀಗೆ ನೋಡಿ, ಎಲ್ಲಾದರೂ ಸ್ವಲ್ಪ ಜಾಗ ಇದೆಯಾ? ಸುತ್ತ ಮನೆ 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 ಮನೆ, ಎತ್ತ ನೋಡಿದರು ಮನೆ. ನೋಡಿದ್ರಲ್ಲ ಎಷ್ಟು ಮನೆಗಳಿದೆ ಅಂತ. ಬೆಂಗಳೂರಲ್ಲಿ ಯಾವ ಕಡೆ ನೋಡಿದ್ರು ಬರೀ ಮನೆಯೇ ಕಾಣಿಸುತ್ತೆ, ಗ್ರೀನ್ ಕಾಣಿಸೋದೇ ಇಲ್ಲ ಬಿಡಿ, ಜಾಗ ಕಾಣಿಸೋದೇ ಇಲ್ಲ ನನಗಂತೂ. ಅದರಲ್ಲೂ ನಮ್ಮ ಕಡೆ ಸ್ವಲ್ಪ ಪರವಾಗಿಲ್ಲ, ವಾತಾವರಣ ಎಲ್ಲ ಸ್ವಲ್ಪ ಚೆನ್ನಾಗಿದೆ. ಬಟ್ ನನಗೆ ಸಿಟಿಗೆ ಹೋಯಿತು ಅಂದರೆ ಎಷ್ಟೊತ್ತಿಗೆ ನಾನು ಆಚೆ ಬರಲಪ್ಪ ಅನಿಸ್ಬಿಡುತ್ತೆ. ಯಾಕಂದರೆ ನನಗೆ ಅಲ್ಲಿ ವಾತಾವರಣನೇ ಅಡ್ಜಸ್ಟ್ ಆಗಲ್ಲ, ನನಗೆ ಒಂಥರ ಉಸಿರು ಕಟ್ಟಿದ ಫೀಲಿಂಗ್ ಆಗುತ್ತೆ. ಜಯನಗರ ಮಾರ್ಕೆಟು, ಮೆಜೆಸ್ಟಿಕ್ ಹೋಗ್ಬಿಟ್ರಂತೂ ಎಷ್ಟು ಬೇಗ ಹೋಗ್ಬಿಡ್ತೀನಿ, ನನಗೆ ಉಸಿರೇ ಕಟ್ದಂಗೆ ಆಗ್ಬಿಡುತ್ತೆ. ನಾನು ಅದಕ್ಕೆ ಹೋಗೋದೇ ಇಲ್ಲ. ಆಯ್ತು, ಆಲೇ ಒಂದು ಸಿಟಿ ಕಡೆ ಹೋಗೇನೆ ಒಂದು 3 ಇಯರ್ಸ್ ಆಯ್ತಾ ಬಂತು ಅನಿಸುತ್ತೆ, ಹೋಗಲ್ಲ. ಇನ್ನು ಈ ಕಡೆ ಹೋಗ್ತೀವಿ, ತಾವರೆಕೆರೆ ಊರ ಕಡೆ ಹೋಗ್ತೀನಿ. ಸಿಟಿ ಒಳಗಡೆ ಕೆಲಸ ಮಾತ್ರ ಬೇಡ ನನಗೆ. ಹೋಗಬೇಕು, ಚಿಕ್ಕಪೇಟೆ ಶಾಪಿಂಗ್ ಮಾಡಬೇಕು, ಹೋಗೋಣ ಅಂದ್ಕೊಂಡಿದ್ದೀನಿ. ಬಟ್ಟು ಈ ಟೈಮಲ್ಲಂತೂ ಇನ್ನೂ ಸಿಕ್ಕಾಪಟ್ಟೆ ಇದಿರುತ್ತಲ್ವಾ, ಹಬ್ಬದ ಸೀಸನ್ ಅಲ್ಲ, ಹಬ್ಬಕ್ಕೆ ತುಂಬ ರಶ್ ಇರುತ್ತೆ. ಅದಕ್ಕೆ ಹಬ್ಬ ಎಲ್ಲ ಆದಮೇಲೆ ಒಂದು ಸಲ ಚಿಕ್ಕಪೇಟೆ ಶಾಪಿಂಗ್ ಹೋಗ್ತೀನಿ, ಚಿಕ್ಕಪೇಟೆ ವಿಡಿಯೋ ಮಾಡ್ತೀನಿ. ಕ್ಲಿಪ್ದು ಡಬ್ಬ ಆಯಿತು, ತೊಗೊಬರಲೇ ಇಲ್ಲ, ಹಂಗೆ ಬಂದ್ಬಿಟ್ಟೆ. ಆಮೇಲೆ ಮನೆಗೆ ಹೋಗಿ ಮಡ್ಚ್ಕೊಳ್ಳೋಣ, ಈಗ ಸದ್ಯಕ್ಕೆ ಎತ್ಕೊಟ್ರೆ ಸಾಕು. ಕಂಫರ್ಟ್ ಹಾಕಿದಾರಲ್ಲ, ಘಮ ಘಮ ಅಂತ ಇದೆ ಬಟ್ಟೆ ಎಲ್ಲ, ಬಿಸಿಲಲ್ಲಿ ಚೆನ್ನಾಗಿ ಒಣಗಿದೆಯಲ್ಲ, ಘಮ್ ಅಂತ ಇದೆ. ಸರಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ಎತ್ಕೊಂಡು ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಆಯಿತು. ಎಲ್ಲ ಬಟ್ಟೆ ತೊಗೊಂಬಂದು ಮಡಚಿಟ್ಟು ಕೆಲಸ ಎಲ್ಲ ಮುಗಿದ್ಮೇಲೆ ಈವ್ನಿಂಗು ಸಾಂಬಾರು ಏನು ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದಾಗ ಬೆಂಡೆಕಾಯಿ ಇತ್ತು. ಸರಿ, ಬೆಂಡೆಕಾಯಿ ಸಾಂಬಾರು ಹಾಗೆ ಸುಮ್ಮನೆ ಜಸ್ಟ್ ಬೆಂಡೆಕಾಯ್ದು ಫ್ರೈ ಮಾಡೋಣ, ಎರಡು ಕೂಡ ಮಾಡೋಣ ರೆಸಿಪಿನ ಅಂತ ಹೇಳ್ಬಿಟ್ಟು ಈಗ ಫಸ್ಟು ಬೆಂಡೆಕಾಯಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಫಸ್ಟು ನೀರಿನಲ್ಲಿ ತೊಳ್ಕೊಬಿಡ್ಬೇಕು. ನೀರಿನಲ್ಲಿ ತೊಳ್ಕೊಂಡು ಈ ಥರ ಒಂದು ಒಣಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೋಬೇಕು. ಬೆಂಡೆಕಾಯಲ್ಲಿ ಯಾವುದೇ ನೀರಿನ ಅಂಶ ಇರಬಾರ್ದು, ಏಕೆಂದರೆ ಮತ್ತೆ ನಾವು ಅದನ್ನು ಹುರಿದಾಗ ತುಂಬ ಟೈಮ್ ತೊಗೊಳುತ್ತೆ ಅದು ಫ್ರೈ ಆಗೋದಕ್ಕೋಸ್ಕರ.
ಅದಕ್ಕೆ ಜಸ್ಟ್ ಇವಾಗ ನೀರಲ್ಲಿ ನೀಟಾಗಿ ಕ್ಲೀನ್ ಮಾಡಿ ಮತ್ತು ಬಟ್ಟೆಲೆಲ್ಲ ಒರೆಸ್ಬಿಟ್ಟು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡೋದು ಅಷ್ಟೇ, ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಬೋದು. ಫಸ್ಟು ಮುಂದಿನ ತುದಿ ಹಿಂದಿನ ತುದಿ ಎರಡೂ ಕೂಡ ಕಟ್ ಮಾಡಿ ಬಿಸಾಕ್ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ತೀನಿ ಸಾಂಬಾರಿಗೆ. ಯಾಕಂದರೆ ತುಂಬ ಸಣ್ಣ ಆಗಿಬಿಟ್ರೆ ಸಾಂಬಾರಲ್ಲಿ ತಿನ್ನೋದಕ್ಕೆ ಸಿಕ್ಕಲ್ಲ, ಫುಲ್ಲು ಇದಾಗ್ಬಿಡುತ್ತೆ, ಕಲ್ಸ್ಕೊಂಡಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಈಗ ನೀಟಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಬೆಂಡೆಕಾಯಿ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಏನಾದರೂ ಕರಳಲ್ಲಿ ಅಕಸ್ಮಾತು, ಹೌದು ಕರಳುಗಳಲ್ಲಿ ಏನಾದ್ರೂ ಕೂದಲು ಗಿದ್ಲು ಇತ್ತು ಅಂತಂದರೆ ನಾವು ಬೆಂಡೆಕಾಯಿ ಸಾಂಬಾರಲ್ಲಿ ತಿನ್ನೋದ್ರಿಂದ ಅದು ಬರುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಎಷ್ಟು ನಿಜ ಎಷ್ಟು ಸತ್ಯ ನನಗೆ ಗೊತ್ತಿಲ್ಲ, ಹಾಗಂತ ಹೇಳ್ತಾರೆ. ಈಗ ನೋಡಿ, ಇವಾಗ ಫಸ್ಟು ಬೆಂಡೆಕಾಯಿ ಎಲ್ಲ ಫುಲ್ಲು ಹೆಚ್ಕೊಂಡಿದ್ದೀನಿ. ಹೆಚ್ಕೊಂಡಾದಮೇಲೆ ಇದನ್ನು ಒಂದು ಸೈಡಿಗೆ ಇಟ್ಕೊಂಡು ಈಗ ಸಾಂಬಾರಿಗೆ ಏನೇನು ರುಬ್ಕೋಬೇಕು ಅಂತ ಹೇಳ್ತೀನಿ. ಸ್ವಲ್ಪ ಕಾಯಿ ತುರಿ, ಒಂದು ಇಡಿಯಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಜಸ್ಟ್ ಒಂದು ಈರುಳ್ಳಿ ಸಾಕು. ಈಗ ಒಂದು 2 ಟೊಮೆಟೊ ತೊಗೊಂಡಿದ್ದೀನಿ ದೊಡ್ಡ ಸೈಜ್ದು. ಇದಕ್ಕೆ ಹುಳಿ ಹಾಕಿ ಮಾಡಿದ್ರೇ ಸಾಂಬಾರು ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಹುಳಿ ಜಾಸ್ತಿ ಬೇಕಾಗಿರೋದ್ರಿಂದ 2 ಟೊಮೆಟೊ ತೊಗೊಂಡು ಈಗ ಇದನ್ನು ರುಬ್ಕೊಂಡಿದ್ದೀನಿ. ಇಷ್ಟೇ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಈಗ ಜಸ್ಟು ನಾನಿಲ್ಲಿ ಎಣ್ಣೆ ಏನೂ ಹಾಕಿಲ್ಲ ಬೆಂಡೆಕಾಯಿಗೆ, ಜಸ್ಟು ಬರೀ ಡ್ರೈ ಬೆಂಡೆಕಾಯಿನೇ ಚೆನ್ನಾಗಿ ಬೆಂಡೆಕಾಯಿನ ಹುರ್ಕೊತಾ ಇದ್ದೀನಿ. ಏಕೆಂದರೆ ಚೆನ್ನಾಗಿ ಹುರಿಯೋದ್ರಿಂದ ನಮಗೆ ಏನೇ ಇದ್ದಿದ್ರೂ ಅಂದರೆ ನೀಟಾಗಿ ಅದರಲ್ಲಿ ಇರೋ ಅಂಟಿನ ಅಂಶ ಎಲ್ಲ ಹೋಗೋವರೆಗೂ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಗೊತ್ತಾಗುತ್ತೆ ನಿಮಗೆ ಹುರಿತಾ ಹುರಿತಾನೆ ಅದ್ರದ್ದು ಅಂಟು ನೋಡಿ ಈ ಥರ ಎಲ್ಲ ಕೆಳಗಡೆ ಅಂಟ್ಕೊಂಡ್ಬಿಡುತ್ತೆ. ಬೆಂಡೆಕಾಯಿಗೆ ಯಾವುದೇ ಅಂಟು ಇರೋದಿಲ್ಲ. ಆವಾಗ ಸಾಂಬಾರು ಲೊಳೆ ಆಗೋದಿಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ನೀರನ್ನ ಸ್ವಲ್ಪ ಎಲ್ಲ ಡ್ರೈ ಮಾಡಿಕೊಂಡು ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು, ನಾವು ಹೆಚ್ಚಿಟ್ಕೊಂಡಿರೋವಂಥ ಒಂದು ಈರುಳ್ಳಿ, ಬೇಕು ಅಂದರೆ ಒಂದೆರಡು ಬೆಳ್ಳುಳ್ಳಿನೂ ಕೂಡ ಜಜ್ಜಿ ಸೇರಿಸ್ಕೊಬೋದು. ಬಟ್ ನಾನೇನು ಬೆಳ್ಳುಳ್ಳಿ ಏನು ಸೇರಿಸ್ಕೊಂಡಿಲ್ಲ, ಇಷ್ಟೇ ಜಸ್ಟ್ ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು ಸೇರಿಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಇದಕ್ಕೆ ಬೇಳೆ ಹಾಕುವಂಥ ಅವಶ್ಯಕತೆ ಏನಿಲ್ಲ. ಅಕಸ್ಮಾತ್ ಬೇಳೆ ಬೇಕು ಅಂದರೆ ನೀವು ಸಪ್ರೇಟ್ ಬೇಳೆನ ಒಂದು ವಿಷಲ್ ಕೂಗಿಸ್ಕೊಂಡು ಇದಕ್ಕೆ ಸೇರಿಸ್ಕೊಬೋದು. ಬಟ್ ಬೇಳೆ ಹಾಕ್ದೆಲೂ ಕೂಡ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಬೇಕಿದ್ರೆ ಮಾಡಿ ನೋಡಿ, ಬೇಳೆ ಏನು ಬೇಕಾಗೇ ಇಲ್ಲ ಇದಕ್ಕೆ. ನೋಡಿ, ಇವಾಗ ಬೆಂಡೆಕಾಯಿ ಏನು ಹುರಿದಿಟ್ಕೊಂಡಿದ್ನಲ್ಲ, ಮತ್ತೆ ಅದನ್ನು ನಾವು ಈಗ ಈರುಳ್ಳಿ ಜೊತೆ ಹಾಕ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಇನ್ನೊಂದು ಸಲ ಹುರ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಸಾಂಬಾರು ಅಂದರೆ ಒಂಥರ ಎಳೆ ಎಳೆ ಥರ ಬರುತ್ತಲ್ಲ, ಆ ಥರ ಆಗೋದಿಲ್ಲ, ಒಂದು ಚೂರೂ ಇದಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ನಿಂಬೆಹಣ್ಣು, ಸಾರಿ, ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆಸ್ಕೊಂಡು ಅದನ್ನು ಹುಳಿ ತೆಕ್ಕೊಂಡು ಇದಕ್ಕೇ ಸೇರಿಸ್ಕೊಳ್ಳೋಣ.
ಜಸ್ಟ್ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನಾನು 2 ಟೊಮೆಟೊ ಕೂಡ ಸೇರಿಸ್ಕೊಂಡಿರೋದ್ರಿಂದ ರುಬ್ಬಕ್ಕೆ ನಮಗೆ ಅಷ್ಟು ಸಾಕು. ಇವಾಗ ಹುಳಿಲೇನೆ ಅದು ಸ್ವಲ್ಪ ಒಂದು 5 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಬೆಂಡೆಕಾಯಿನ. ಆಗ ನಮಗೆ ಸಾಂಬಾರು ಬೆಂಡೆ ಹುಳಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಈ ಹುಳಿಲೇನೆ ಚೆನ್ನಾಗಿ ಬೆಂಡೆಕಾಯಿನ ಒಂದು 5 ನಿಮಿಷ ಬೇಯಿಸ್ಕೊಂಡಾದಮೇಲೆ ಇವಾಗ ನಾವು ರುಬ್ಬಿಟ್ಕೊಂಡಿರೋಂಥ ಖಾರನೂ ಕೂಡ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಮಗೆ ಯಾವ ತಿಕ್ನೆಸ್ಸಿಗೆ ಬೇಕಾ ಸಾಂಬಾರು ಆ ತಿಕ್ನೆಸ್ಸಿಗೆ ನಾವು ನೀರು ಸೇರಿಸ್ಕೊಂಡ್ರೆ ನಮಗೆ ಬೆಂಡೆಕಾಯಿ ಹುಳಿ ರೆಡಿಯಾಗುತ್ತೆ. ಬೇಕು ಅಂದರೆ ಈ ಟೈಮಲ್ಲಿ ನೀವು ಒಂದು ಕೂಗದೆ ಬೇಳೆನ ಕೂಗಿಸ್ಕೊಂಡು ಬೇಕಿದ್ರೆ ಸೇರಿಸ್ಕೋಬೋದು. ಬಟ್ ಬೇಳೆ ಅವಶ್ಯಕತೆ ಏನಿಲ್ಲ ಇದಕ್ಕೆ. ಬೆಂಡೆಕಾಯಿ ಹುಳಿಗೆ ಇದೇ ಥರನೇ ಮಾಡಿ ತುಂಬ ಚೆನ್ನಾಗಿರುತ್ತೆ. ಬೇಳೆ ಇಲ್ಲ ಅಂದ ಟೈಮ್ಗಳಲ್ಲಿ ತುಂಬಾ ಯೂಸ್ ಆಗುತ್ತೆ ಈ ಸಾಂಬಾರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಆದಷ್ಟು ಓಪನಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಬಿಟ್ರೆ ಬೆಂಡೆಕಾಯಿ ತುಂಬ ಬೆಂದೋಗುತ್ತೆ. ಅದಕ್ಕೆ ಜಸ್ಟ್ ಒಂದೆರಡು ಕುದಿ ಬೇಯಿಸ್ಕೊಂಡ್ರೆ ನಮಗೆ ಸಾಂಬಾರು ರೆಡಿಯಾಗುತ್ತೆ. ಈಗ ಒಂದು ಇನ್ನೊಂದು 4 ಬೆಂಡೆಕಾಯಿ ಉಳಿದಿತ್ತು, ಅದನ್ನು ಇನ್ನೊಂದು ಥರ ರೆಸಿಪಿ ಏನಾದರೂ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೆ, ಬೆಂಡಿ ಫ್ರೈ ಮಾಡೋಣ ಅಂತ. ಈಗ ಅದನ್ನು ಉದ್ದುದ್ದ ಕಟ್ ಮಾಡಿಕೊಂಡು ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, ಹಾಗೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಗರಂ ಮಸಾಲ ಎಲ್ಲನೂ ಸೇರಿಸ್ಕೊಂಡು ನಾನಿಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಎರಡನ್ನೂ ಹಾಕಿ ನಾನಿಲ್ಲಿ ಇದನ್ನು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ನೀರು ಹಾಕೋಬಾರ್ದು, ಜಸ್ಟ್ ಇಷ್ಟನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನಾವು ನೀರು ಬೇಕಿದ್ದರೆ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಇದೇ ಒಂಥರ ನೀರು ಬಿಟ್ಕೊಳ್ಳುತ್ತಲ್ಲ ಬೆಂಡೆಕಾಯಿ, ಇದೇ ನೀರು ಸಾಕಾಗುತ್ತೆ. ಈಗ ಫಸ್ಟ್ ನೋಡಿ ಇದನ್ನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಸ್ಟ್ ಒಂದು 2-3 ಡ್ರಾಪಷ್ಟೇ ನೀರು ಬೇಕಾಗುತ್ತೆ ಇದಕ್ಕೆ, ಜಾಸ್ತಿ ನೀರೇನು ಬೇಕಿಲ್ಲ. ಬೆಂಡೆ ಫ್ರೈ ತುಂಬ ಚೆನ್ನಾಗಿರುತ್ತೆ ಸೈಡ್ಸಿಗೆ. ಯಾವಾಗಲಾದರೂ ಬೇಕಿದ್ದರೆ ರಸಮ್ಮು ಮತ್ತು ಬೇಳೆ ಸಾಂಬಾರು ಮಾಡಿದಾಗಲೂ ಕೂಡ ಈ ಥರ ಬೆಂಡೆ ಫ್ರೈ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಒಂದೇ ಒಂಚೂರು ನೀರು ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಎಣ್ಣೆಲಿ ನಾವು ಫ್ರೈ ಮಾಡಿಕೊಂಡ್ರೆ ನಮಗೆ ಬಿಸಿ ಬಿಸಿಯಾದ ಬೆಂಡೆಕಾಯಿ ಫ್ರೈ ರೆಡಿಯಾಗುತ್ತೆ. ತುಂಬಾ ಸೂಪರಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಮಾಡಿರಲಿಲ್ಲ ಯಾವಾಗಲೂ ಕೂಡ. ನಮ್ಮನೇಲಿ ಬೆಂಡೆಕಾಯಿ ತಿನ್ನೋದಿಲ್ಲ ಅಷ್ಟಾಗಿ ಅಂತೇಳಿ ನಾನು ಮಾಡ್ತಿರ್ಲಿಲ್ಲ. ಬಟ್ ನೋಡೋಣ ಅಂತೇಳ್ಬಿಟ್ಟು ಟ್ರೈ ಮಾಡಿದೆ. ಬಟ್ ಅವತ್ತು ಬೆಂಡೆಕಾಯಿ ಫ್ರೈ, ಬೆಂಡೆಕಾಯಿ ಸಾಂಬಾರು ಎರಡೂ ಚೆನ್ನಾಗಿದ್ದರಿಂದ ನೀಟಾಗಿ ಊಟ ಮಾಡಿದ್ರು ಎಲ್ಲರೂ ಕೂಡ. ಅದಕ್ಕೇ ಇದೇ ಥರ ಅವಾಗವಾಗ ಮಾಡ್ಕೋಬೋದು ಅಂತೇಳಿ ಅಂದ್ಕೊಂಡೆ. ನೋಡಿ ಫ್ರೆಂಡ್ಸ್, ಇಷ್ಟೇ ಎಣ್ಣೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ಬೆಂಡಿ ಫ್ರೈ ಸೂಪರಾಗಿ ರೆಡಿಯಾಗುತ್ತೆ. ಹಾಗೆ ಬೇಳೆ ಇಲ್ದಲೇ ಕೂಡ ನಾವು ಬೆಂಡೆಕಾಯಿ ಹುಳಿನ ಮಾಡ್ಕೊಂಡಿದ್ದೀವಿ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.
ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ. ಈ ವಿಡಿಯೋನ ಮಾಡಿಕೊಂಡು ತುಂಬ ದಿನವೇ ಆಗಿತ್ತು ಅನಿಸುತ್ತೆ. ಒನ್ ವೀಕ್, ಒಂದು 15 ಡೇಸ್ ಬ್ಯಾಕೇ ಈ ವಿಡಿಯೋ ಮಾಡಿದ್ದೆ, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ಹಬ್ಬದ್ದು ಬ್ಯುಸಿ ಎಲ್ಲ ಇದ್ದಿದ್ದರಿಂದ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನೋಡಿದ್ರೆ ಹಬ್ಬದ್ದು ವಿಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಎಲ್ಲ ಅರಿಬಿರಿ ಇದ್ದಿದ್ದರಿಂದ ಏನೂ ವಿಡಿಯೋ ಮಾಡ್ಕೊಳ್ಳೋಕೆ ಅಷ್ಟಾಗಲಿಲ್ಲ. ಸರಿ, ಇನ್ನು ಮೇಲೆ ಆದಷ್ಟು ರೆಗ್ಯುಲರಾಗಿ ವಿಡಿಯೋ ಮಾಡ್ತೀನಿ. ಇಲ್ಲಾಂದರೆ ನನಗೆ ಯಾವಾಗ ಫ್ರೀ ಆಗುತ್ತೋ ಅವಾಗವಾಗ ವಿಡಿಯೋ ಮಾಡ್ತಾ ಇರ್ತೀನಿ. ನೋಡಿದ್ರಲ್ಲ, ಬೆಂಡೆಕಾಯಿ ಸಾರು, ಬೆಂಡೆಕಾಯಿ ಫ್ರೈ ಎಷ್ಟು ಚೆನ್ನಾಗಿತ್ತು ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then, take care, bye bye. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ. Bye friends. ನೋಡಿ, ಇವಾಗ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ ಹೇಗಿದೆ ಅಂತ. ಬೆಂಡೆಕಾಯಿ ಫ್ರೈ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಲೇಡೀಸ್ ಫಿಂಗರ್ <laughs> ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿ ಒಂಥರ ಕ್ರಿಸ್ಪಿಯಾಗಿ ಬಂದಿತ್ತು. Okay friends, bye.